Hi, welcome to Mamatha Kannada cooking channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರು ಮೊದಲನೇ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಬಂದು ಚಿಕ್ಕಿನ ಉಂಡೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡಿ. ನಾನು ಅಕ್ಕಿಯನ್ನು ಮೊದಲು ಹುರ್ಕೋತಿದ್ದೀನಿ. ಎಳ್ಳು ಇದೇ ಥರ ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಅಕ್ಕಿನ ಮಿಕ್ಸ್ ಮಾಡಿದ್ದೀನಿ. ಈ ಲೋಟ ತೋರಿಸ್ತಿದ್ದೀನಲ್ಲ, ಈ ಮೆಸರ್ಮೆಂಟಲ್ಲಿ ನಾನು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಮತ್ತು ಎಳ್ಳನ್ನು ಒಂದು ಗ್ಲಾಸ್, ಕಡಲೆಯನ್ನು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೋಡಿ, ಮೂರನ್ನೂ ಅಕ್ಕಿ ಮತ್ತು ಎಳ್ಳನ್ನು ಹುರ್ಕೋಬೇಕು, ಕಡಲೆನ ಹುರಿಯೋದಕ್ಕೆ ಹೋಗಬೇಡಿ. ನೋಡಿ, ಎಳ್ಳನ್ನು ಪುಡಿ ಮಾಡ್ಕೋಬೇಕು. ಹುರಿದಿರೋ ಅಂಥದ್ದನ್ನ ಈ ಥರ ಸಾಫ್ಟಾಗಿ ಜಾಸ್ತಿ ರುಬ್ಬಬೇಡಿ, ಸ್ವಲ್ಪ ತುರಿಯಾಗೇ ಇರಲಿ. ನಾನು ಎರಡು ಹೋಳು ಕಾಯನ್ನು ಹಾಕ್ಕೊಂಡು ಪುಡಿ ಮಾಡ್ಕೋತಿದ್ದೀನಿ. ಅದನ್ನೂ ತುರ್ಕೊಂಡಿರೋಂಥ ಕಾಯಿನೇ ಪುಡಿ ಮಾಡಿ ಈ ಥರ ಬಾಣಲಿಯಲ್ಲಿ ಬಿಸಿ ಮಾಡ್ಕೋಬೇಕು, ಚೆನ್ನಾಗಿ ಗಮ್ಮನ್ನೋಂಗೆ. ನಾನು ಮೂರು ಅಚ್ಚು ಬೆಲ್ಲನ ಹಾಕ್ತಿದ್ದೀನಿ, ಇಷ್ಟೆಲ್ಲನೂ ಹಾಕ್ತಿಲ್ಲ, ಮೂರೇ ಅಚ್ಚು ಈ ಥರ ಕುಟ್ಕೊಂಡು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಒಲೆ ಮೇಲಿಟ್ಟು ಪಾಕಕ್ಕೆ ರೆಡಿ ಮಾಡ್ಕೋತೀನಿ. ಇದೇನು ಜಾಸ್ತಿ ಕಜ್ಜಾಯಕ್ಕೆ ತಗ್ದಂಗೆ ಪಾಕ ಬರಬೇಕು ಅಂತ ಏನಿಲ್ಲ. ಈ ಪುಡಿ ಅಕ್ಕಿ ಹುರ್ಕೊಂಡಿರೋದು ಮತ್ತು ಕಡಲೆ ಏಲಕ್ಕಿ ತೋರಿಸಿದ್ನೆಲ್ಲ ಆಗಲೇ, ಅಷ್ಟನ್ನು ಪುಡಿ ಮಾಡ್ಕೊಂಡಿರೋದು. ಇದನ್ನು ಪಾಕಕ್ಕೆ ಈ ಥರ ಹಾಕೋಬೇಕು. ಕರೆಕ್ಟಾಗಿ ಅಳತೆ ತೊಗೊಂಡಿರೋ ಕಾರಣ ನಾನು ಎಲ್ಲನೂ ಪುಡಿನ ಹಾಕೋತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್. ನೋಡಿ, ನಾನು ಎಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕೋತಿದ್ದೀನಿ. ಅಕ್ಕಿ ಹಸಿಟ್ಟು ಹಾಕಾದ್ಮೇಲೆ ಬೇಕಾದ್ರೆ ನೀವು ತೆಳು ಆಯಿತು ಅಂತಂದರೆ ಆಮೇಲೂ ಅಕ್ಕಿ ಹಸಿಟ್ಟನ್ನು ಹಾಕೋಬೇಕು. ಈಗ ತೆಂಗಿನಕಾಯಿನ ಹುರ್ಕೊಂಡಿದ್ನಲ್ಲ ಎರಡು ಹೋಳು ತುರಿದು ಅದನ್ನು ಈ ಥರ ಹಾಕಬೇಕು. ಎಲ್ಲನೂ ಹಾಕಬೇಕು. ಎರಡು ಹೋಳು ಸಾಕಾಗುತ್ತೆ, ಫುಲ್ ಹಾಕಬೇಕು. ನಿಮಗೇನಾದ್ರು ಇನ್ನೂ ಸ್ವಲ್ಪ ಬೇಕು ಅಂತಂದರೆ, ಪಾಕ ತೆಳು ಆಯಿತು ಅಂತಂದರೆ ಸೇರಿಸ್ಕೋಬೋದು. ನೋಡಿ, ಈ ಥರ ತಿರ್ಸ್ಕೊಂಡು ನೀಟಾಗಿ ಪಾಕ ರೆಡಿ ಮಾಡ್ಕೋಬೇಕು. ಇದು ಎಳ್ಳು ಹಾಕಾದ್ಮೇಲೆ ಎಣ್ಣೆ ಅದರಲ್ಲಿ ಇರೋದೆಲ್ಲ ಬಿಡುತ್ತಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಎಳ್ಳು ಎಳ್ಳಿನ ಎಳ್ಳುಂಡೆ. ನೋಡಿ, ಈ ಥರ ರೆಡಿ ಆಯಿತು. ಇದಕ್ಕಿನ್ನೂ ಸ್ವಲ್ಪ ತೆಳು ಆಯಿತು ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಹಸಿಟ್ಟನ್ನೇ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಮೂರು ಲೋಟ ಅಂದರೆ ಮೂರು ಪಾವನ್ನು ಮಿಕ್ಸ್ ಮಾಡಿ ಈ ಥರ ಹೊಂದ್ಸ್ಕೊ ಹೊಂದ್ಸ್ಕೋಬೇಕು. ನೋಡಿ, ಈ ಥರ ಇವ್ರನ್ನ ಮತ್ತೆ ಹೊಂದಿಸ್ತಿರೋದು. ಇದನ್ನು ಪೇಸ್ಟ್ ಥರ ಮಾಡ್ಕೊಂಡು ಅಜ್ಜಿ ಹಾಕಬೇಕು ಪಾಕನ. ಅದಕ್ಕೆ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ಈ ಥರ ನೆನೆ ಹಾಕ್ಕೊಂಡಿದ್ದೀನಿ. ಇದನ್ನು ಸಾಫ್ಟಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ಸಾಫ್ಟಾಗಿ ರುಬ್ಕೊಂಡು ಇದಕ್ಕೆ ಮೈದಾನ ಆ್ಯಡ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನು ಕಲಿಸ್ಕೋಬೇಕು. ಇದೇನು ಸ್ವಲ್ಪ ಹೆಚ್ಚಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು.
ಈ ಥರ ಕಲಿಸ್ಕೊಳ್ಳಿ. ಇದಕ್ಕೆ ನಾನು ಬಾಣಲಿಗೆ ಎಣ್ಣೆ ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ ಒಲೆ ಮೇಲೆ. ನಾನು ಅಷ್ಟರಲ್ಲಿ ಪಾಕನ ಈ ಥರ ಉಂಡೆ ಮಾಡಿ ಇಟ್ಕೋತೀನಿ. ಇದು ಪಾಕ ತೆಗ್ದ ತಕ್ಷಣವೇ ಮಾಡಿಬಿಟ್ರೆ ತುಂಬ ಆರಾಮಾಗುತ್ತೆ. ಆಮೇಲೆ ಮಾಡೋಕ್ಕೆ ಹೋದರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಬಿಸಿಲು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಉಂಡೆ ಮಾಡಿ ಇಟ್ಕೊಂಡಿರೋಂಥದ್ದನ್ನ ಪೇಸ್ಟ್ ಮಾಡಿದ್ನಲ್ಲ, ಅದ್ರ ಒಳಕ್ಕೆ ಈ ಥರ ಹಾಕಿ ಅಜ್ಜಬೇಕು. ಅದನ್ನು ಮುಳುಗಿ ನೀಟಾಗಿ ಅದಕ್ಕೆಲ್ಲ ಪೇಸ್ಟ್ ಅಂಟಬೇಕು. ಎಣ್ಣೆ ಅಷ್ಟರಲ್ಲಿ ಕಾದಿರುತ್ತೆ ನೋಡಿ. ಈಗ ನಾನು ಬಿಡೋದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಬಿಡಬೇಕು. ಕೆಲವರು ಸಿಡಿಯುತ್ತೆ, ಯಾಕೆ ಸಿಡಿಯುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀರ. ಉದ್ದಿನಕಾಳು ಅಕ್ಕಿನ ರುಬ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಸಿಡಿಯಲ್ಲ. ಅದಕ್ಕೆ ಮೈದಾನ ಆ್ಯಡ್ ಮಾಡ್ಕೊಂಡು ಕಲಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಸಿಡಿಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟ್ ಇರಲ್ಲ, ರಫು ಇರಲ್ಲ, ತಿನ್ನೋಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ಬರುತ್ತೆ. ನಾನು ಯಾವ ರೀತಿ ಮಾಡಿದೆ ಸೇಮ್ ಅದೇ ಥರ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸವಿಯಲು ಸಿದ್ಧರಾಗಿ ಚಿಕೀನ ಉಂಡೆಯನ್ನು ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ಏನಾದರೂ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.